ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರಗಳು. Swami Vivekananda Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆದ್ಮೇಲೆ ಈಗಾಗಲೇ TETಗೆ ಸಂಬಂಧಪಟ್ಟಂತ ನೋಟಿಫಿಕೇಶನ್ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಇವತ್ತಿನ ಈ ಕಾನ್ಸೆಪ್ಟ್ನಲ್ಲಿ ನಾವು ಪ್ರಮುಖವಾಗಿ ಗಣಿತಕ್ಕೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದು MCQ ಕ್ವಶನ್ಸ್ಗಳನ್ನ ನೋಡ್ತಾ ಇದ್ದೇವೆ. ಮೋಸ್ಟ್ ಪ್ರಾಬಬಿಲಿಟಿ ಅಂತಾನೆ ಹೇಳ್ಬೋದು, ಎಕ್ಸಾಮ್ಗೆ ಬರ್ಬೋದಾದಂತ, ರೈಟ್? ಸೊ ಬನ್ನಿ ಒಂದೊಂದಾಗಿ ಚರ್ಚೆ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. 288ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ, ಪ್ರೈಮ್ ಫ್ಯಾಕ್ಟರೈಸೇಷನ್ ಕೇಳ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ. ಸಿಂಪಲ್ ಇದ್ದಾರೆ. 288. ಸೊ ಅವಿಭಾಜ್ಯ ಅಂದ ಕೂಡಲೇ ಅವಿಭಾಜ್ಯ ಸಂಖ್ಯೆಗಳು ತಗೋಬೇಕು. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2 ಇದೆ. ಸಮ ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ಬೋದು. 2 ಒಂದೇ, 2 ನಾಲ್ಕಲೆ. ನೆಕ್ಸ್ಟ್ ಸೇಮ 2 ಏಳೆ, 2 ಎರಡ್ಲೆ. ಸಮ ಸಂಖ್ಯೆ ಇರೋದ್ರಿಂದ 2 ಮೂರ್ಲೆ, 2 ಆರ್ಲೆ. ನೆಕ್ಸ್ಟ್ 2 ಒಂದ್ಲೆ, 2 ಹದಿನೆಂಟ್ಲೆ. ನೆಕ್ಸ್ಟ್ 2 ಒಂಬತ್ಲೆ. ನೆಕ್ಸ್ಟ್ 3 ಮೂರ್ಲೆ, 3 ಒಂದ್ಲೆ. ಏನ ಮಾಡ್ಬೇಕಂದ್ರ ಅವಿಭಾಜ್ಯ ಸಂಖ್ಯೆಗಳನ್ನ ಸೀರಿಯಲ್ ಪ್ರಕಾರ ತಗೋಬೇಕಾಗ್ತದ. ಸೊ ಟೋಟಲ್ ಎಷ್ಟು ನೋಡಿ, 1 2 3 4 5. ಸೊ ಹಾಗಾರ 2 ರೆಸ್ಟ್ 8 ಹೇಳ್ರಿ 5, 3 ರೆಸ್ಟ್ 8 ಹೇಳ್ರಿ 2 ಇದೆ. ಸೊ that is ಏನಪ್ಪಾ ಆತರ 282ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನ ಈ ರೀತಿಯಾಗಿ ನಾವು ಏನ್ ಮಾಡ್ಬೋದು, ಫ್ಯಾಕ್ಟರೈಸೇಷನ್ ಮಾಡೋದ್ರ ಮೂಲಕ ಏನ್ ಮಾಡ್ಬೋದು ಹೇಳ್ರಿ, ಸಿಂಪಲ್ ಆಗಿ ಕಂಡುಹಿಡಿಬೋದು. ಎಕ್ಸಾಮ್ ಕೆಜಿ ಆಗಿರ್ತಕ್ಕಂಥ ಕ್ವಶನ್ಸ್ ಇದೆ, ಬಂದ್ರು ಬರ್ಬೋದು, ಸಂಖ್ಯೆಗಳ ಮೇಲೆ ಟಾಪಿಕ್ ಇದೆ, ರೈಟ್? ಬನ್ನಿ ನೆಕ್ಸ್ಟ್ ಆ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ. ವರ್ಗಾತ್ಮಕ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನ ಕೊಟ್ಟಿದ್ದಾರೆ. ಸೊ ಬನ್ನಿ, ನಮ್ಗೆ ಈಗಾಗಲೇ ಗೊತ್ತಿದೆ ಮೊತ್ತ ಅಲ್ಫಾ ಪ್ಲಸ್ ಬೀಟಾ ಎಷ್ಟಿದೆ, -5. ಗುಣಲಬ್ಧ ಕೊಟ್ಟಿದ್ದಾರೆ alpha into beta, that is ಯಾವ್ದು ಹೇಳ್ರಿ 6. ಬಹುಪದೋಕ್ತಿಯನ್ನ ಕಂಡುಹಿಡಿಯಿರಿ ಅಂತಂದು ಹೇಳಿದ್ದಾರೆ. ಸಿಂಪಲ್ ಅದ್ರಿ. ಸೊ ಬಹುಪದೋಕ್ತಿಯನ್ನ ಬರಿಬೇಕಾದ್ರೆ ಏನಿದೆ ಹೇಳ್ರಿ rules, x square bracket alpha plus beta into x plus ಏನಿದೆ ಹೇಳ್ರಿ alpha beta. That is the general form of so polynomial ಅಂತ ನಾವು ಕರಿತಾ ಇದ್ದೇವೆ, ಹೌದಾ? ಸೊ ಸಿಂಪಲ್ ಇದೆ. ಸೊ ಇದು ಸಾಮಾನ್ಯ ರೂಪ ಎಕ್ಸ್ ಸ್ಕ್ವೇರ್ ಅದ, x square alpha plus beta, alpha plus beta what, that is -5 into x plus alpha beta ಅಂದ್ರೆ ಎಷ್ಟಿದೆ, s, x square minus into minus plus 5x plus r. So that is our final answer. So ಇದು ನಮಗೆ ಬೇಕಾಗಿರ್ತಕ್ಕಂಥ ಬಹುಪದೋಕ್ತಿ, ಹೌದಾ? ಸೊ ಈ ಫಾರ್ಮುಲಾ ನಿಮಗೆ ಕ್ಲಿಯರ್ ಆಗಿ ಗೊತ್ತಿರ್ಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ. ಬಹುಪದೋಕ್ತಿ ಬೇರೆ ಬರ್ತಾ ಇದೆ, ವರ್ಗಾತ್ಮಕದು, ಸೊ ಘನಾತ್ಮಕದು ಬೇರೆ ಇದೆ, ನೆನಪಿರ್ಲಿ ನಿಮಗೆ, ರೈಟ್? ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಸೊ ಚಿತ್ರ ಕೊಟ್ಟಿದ್ದಾರೆ, ಟೀಟಾ ಬೆಲೆಯನ್ನ ಕಂಡುಹಿಡಿಯಿರಿ ಅಂತಂದರೆ. ಸೊ ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಸೊ ನಾವು ಇಲ್ಲಿ ತ್ರಿಕೋನ ಮಿತಿಯನ್ನ ಅಪ್ಲೈ ಮಾಡ್ಬೋದು, ಹೌದಾ? ಟೀಟಾ ಅಂದ್ರೆ ಸೊ that is ಉನ್ನತ ಕೋನ ಮತ್ತು ಅವನ್ನತ ಕೋನಗಳು ಅಂತ ನಾವು ಕರಿತಾ ಇದ್ದಾವೆ. ಸೊ that is ಉನ್ನತ ಕೋನವನ್ನ ಕಂಡುಹಿಡಿಯಿರಿ ಅಂತಂದ ಹೇಳಿದರೆ. ಸೊ ನೋಡಿ, ಟೀಟಾ ಇದಾದ ಕೂಡಲೇ ಈ ತರ ಅಪೋಸ್ ಇರೋದು ಯಾವ್ದು ಹೇಳ್ರಿ, that is opposite ಬಾಹು, ಅಭಿಮುಖ ಬಾಹು. ಅಂದ್ರೆ ಕೆಳಗಡೆ ಇರೋದು ಪಾರ್ಶ್ವ ಬಾಹು, ಸೊ ದೊಡ್ಡದಿರೋದು ವಿಕರ್ಣ, ಹೈಪೋಟೆನಿಸ್ ಅಂತ ನಾವು ಕರಿತಾ ಇದ್ದಾವೆ. ಸೊ ಡೈರೆಕ್ಟ್ ಆಗಿ ನಮಗ ಪಾರ್ಶ್ವ ಕೊಟ್ಟಿದ್ದಾರೆ, ಅಭಿಮುಖ ಕೊಟ್ಟಿದ್ದಾರೆ. So that is a tan theta ಬರಿಬೋದು ನಾವು. Tan theta is equal to ಏನ್ ಹೇಳ್ರಿ, ಅಭಿಮುಖ ಬಾಹು ಡಿವೈಡ್ ಬೈ ಏನ್ ಹೇಳ್ರಿ, ಪಾರ್ಶ್ವ ಬಾಹು ಬರ್ತಾ ಇದೆ. Opposite divide by adjacent side ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್? ಸೊ ಅಭಿಮುಖ ಎಷ್ಟಿದೆ ಹೇಳ್ರಿ? 100. ಪಾರ್ಶ್ವ ಎಷ್ಟಿದೆ? 100 √3. So 100 ones 100 ones. So answer ಏನ್ ಬಂತು? 1 by √3. 1 by √3 tan theta ಯಾವಾಗಿರ್ತದಪ್ಪ ಆ ಥರ? So that is a tan 30 ಇದ್ದಾಗ, ಟ್ಯಾನ್ 30 ಅಂದ್ರೆ ಎಷ್ಟು ಹೇಳ್ರಿ? 1 by √3. So ಹಾಗಾಗಿ ಟೀಟಾ is equal to ಎಷ್ಟು ಹೇಳ್ರಿ? 1 ಬೈ √3 ಅಂತಂದು ಹೇಳ್ತಾ ಇದಾವೆ, ನೆನ್ಪಿಟ್ಕೋರಿ. ರೈಟ್? ಸೊ ಡೈರೆಕ್ಟ್ ಆಗಿ ಸಿಗ್ತಾ ಇದೆ. ಒಂದೊಳಗೆ ಇಲ್ಲಿ ಏನಾದ್ರು ಇದ್ರ ಬದಲಿ ಇಲ್ಲಿ ಕೊಟ್ಟಿರಂದ್ರೆ, ಸೊ you can take ಅಭಿಮುಖ ಡಿವೈಡ್ ಬೈ ವಿಕರ್ಣ ಸೈನ್ ಟೀಟಾ ತಗೋಬಹುದು. ಅಥವಾ ಒಂದ್ ವೇಳೆ ವಿಕರ್ಣ ಡಿವೈಡ್ ಬೈ ಪಾರ್ಶ್ವ ಕೊಟ್ಟಿರಂದ್ರೆ ಕಾಸ್ ಟೀಟಾ ತಗೋಬಹುದು. ಯಾವ ಸೈಡ್ಸ್ ಗಳು ಕೊಟ್ಟಿದಾರಲ್ಲ ಅದಕ್ಕೆ ಸಂಬಂಧಪಟ್ಟಂತ ರೇಷಿಯೋನ ತಗೋಬಹುದು ಟ್ರಿಗ್ನೋಮೆಟ್ರಿ, ರೈಟ್? ಸೊ ಅದ್ರ ಮೇಲೆ ಡಿಪೆಂಡ್ ಇದೆ ಆನ್ಸರ್, ಹೌದಾ? ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ. ಸೊ ಒಂದು ಅಂತರವು ವೃತ್ತ ಇದೆ. ವೃತ್ತದ ಸುತ್ತಲೂ ಒಂದು ಏನ್ ಮಾಡಿದಾರಪ್ಪ ಅಂದ್ರೆ ಆ ತ್ರಿಭುಜವನ್ನ ರಚನೆ ಮಾಡಿದ್ದಾರೆ. ಆ ತ್ರಿಭುಜದ ಸುತ್ತಳತೆಯನ್ನ ಕಂಡುಹಿಡಿಯಿರಿ ಅಂದರೆ ABC ಸುತ್ತಳತೆ. ಸೊ ಹಾಗಾದ್ರೆ ಇದೊಂದು ತ್ರಿಭುಜ, ತ್ರಿಭುಜ ಇದು ಬಾಹ್ಯ ಬಿಂದು, ಇದು ಒಂದು ಬಾಹ್ಯ ಬಿಂದು, ಇದು ಒಂದು ಏನ್ ಹೇಳ್ರಿ? ಬಾಹ್ಯ ಬಿಂದು. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕ. ಸೊ ಪರಸ್ಪರ ಏನಾಗಿರ್ತವೆ? ಸಮ ಇರ್ತಾ ಇದಾವೆ. ಹಾಗಾದ್ರೆ ಇದು 5 ಅಂದ್ರ ಇದು ಎಷ್ಟು ಇರ್ತದ? That is also 5, exactly right. Okay, next ನೋಡಿ, ಬಿ ಅನ್ನೋದೊಂದು ಬಾಹ್ಯ ಬಿಂದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಏನಾಗಿರ್ತಾ ಇದಾವೆ? ಸಮ ಇರ್ತಾ ಇದಾವೆ. That is 6 ಅಂದ್ರೆ ಇದು ಎಷ್ಟು ಇರ್ತದೆ? 6 ಇರ್ತಾ ಇದೆ, ರೈಟ್? ಸೊ ನೆಕ್ಸ್ಟ್ ಸಿ ಅನ್ನೋದೊಂದು ಬಾಹ್ಯ ಬಿಂದು, ಸಿ ದಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಏನಾಗಿರ್ತಾವು? ಎಸ್, ಏನಾಗಿರ್ತವೆ? ಸಮ ಇರ್ತಾವೆ. ಇದು 4 ಅಂದ್ರೆ ಇದು 4 ಆಗ್ತಾ ಇದೆ. ಸಿಂಪಲ್, ಅದ್ರ ಮೇಲೆನೆ ಡಿಪೆಂಡ್ ಇದೆ ನಮ್ಮ ಆನ್ಸರ್. ಸೊ ಇವಾಗೆಲ್ಲ ಕೂಡ್ಸಿಬಿಡ್ರಿ, ಸಿಂಪಲ್ ಆಗಿ ಆನ್ಸರ್ ಬರ್ತಾ ಇದೆ ನಿಮ್ದು, ರೈಟ್? ಸೊ ನೋಡಿ ಬನ್ನಿ ಆನ್ಸರ್ ಏನಾಗ್ತಾ ಇದೆ. So AB plus BC plus C. ಸುತ್ತಳತೆ ಅಂದ್ರೆ ಎಲ್ಲಾ ಬಾಹುಗಳನ್ನ ಕೂಡಿಸ್ಬೇಕು. AB ಅಂದ್ರೆ ಎಷ್ಟಿದೆ? 6 5 11. ನೆಕ್ಸ್ಟ್ 6 4 10 ಆಗ್ತಾ ಇದೆ. CA ಅಂದ್ರೆ 4 5 9 ಆಗ್ತಾ ಇದೆ. 11 9 20, 21 10 30. ಸೊ ಸೆಂಟಿಮೀಟರ್ ಆಗ್ತಾ ಇದೆ. Because of so ಸುತ್ತಳತೆ ಇದೆ, ಸೆಂಟಿಮೀಟರ್ದಾಗ ಅಳತೆ ಮಾಡ್ತಾ ಇದ್ದಾವೆ ನಾವು, ಹೌದಾ? ಸಿಂಪಲ್ ಆಗಿದೆ, ಆರಾಮಾಗಿ ನಾವೇನ್ ಮಾಡ್ಬೋದು ಹೇಳ್ರಿ? ಸೊ ಬಿಡಿಸ್ಬೋದು, ರೈಟ್? ಬನ್ನಿ ನೆಕ್ಸ್ಟ್ ಐದನೇ ಪಾಯಿಂಟ್ ಇಂಟ್ರೆಸ್ಟಿಂಗ್ ಇದೆ, ಬಹುಪದೋಕ್ತಿಗೆ ಸಂಬಂಧಪಟ್ಟಂತೆ. ಓಕೆ, ಚಿತ್ರ ಕೊಟ್ಟಿದ್ದಾರೆ. ಈ ಗ್ರಾಫದಲ್ಲಿ ಶೂನ್ಯತೆಗಳ ಸಂಖ್ಯೆ ಎಷ್ಟು ಕೇಳಿದ್ದಾರೆ. ಶೂನ್ಯತೆಗಳನ್ನ ಕಂಡುಹಿಡಬೇಕಾದ್ರೆ ಕಂಪಲ್ಸರಿ ನಮ್ ಗ್ರಾಫ್ ಏನಾಗಿರ್ಬೇಕಪ್ಪ ಅಂದ್ರ ಎಕ್ಸ್ ಅಕ್ಷದ ಮೇಲೆ ಹಾದು ಹೋಗಿರ್ಬೇಕು, ನೆನ್ಪಿಟ್ಕೊರಿ. ಎಕ್ಸ್ ಅಕ್ಷದ ಮೇಲೆ ಹಾದು ಹೋಗಿತ್ತಂದ್ರ ಅವೆಲ್ಲವೂ ಆ ಗ್ರಾಫದ ಅಥವಾ ಆ ವರ್ಗ ಬಹುಪದೋಕ್ತಿ ಅಥವಾ ಆ ಸಮೀಕರಣದ ಏನಾಗಿರ್ತದೆ? ಶೂನ್ಯತೆಗಳಾಗಿರ್ತದವೆ. ಸೊ ಹಾಗಾದ್ರೆ ಇಲ್ಲಿ ಒಂದ ಕಡೆ ಏನಾಗಿದೆಪ್ಪ ಅಂದ್ರೆ ಟಚ್ ಆಗಿದೆ, ಒಂದ ಕಡೆ ಏನಾಗೈತೆ ಅಂದ್ರೆ ಟಚ್ ಆಗೈತಿ. ಸೊ ಹಾಗಾಗಿ ಇದರ ಶೂನ್ಯತೆ ಎಷ್ಟಪ್ಪ ಅಂತ ಕೇಳಿದ್ರೆ ಎಕ್ಸ್ ಅಕ್ಷದ ಮೇಲೆ ಎಷ್ಟು ಬಾರಿ ಟಚ್ ಆಗಿದಾವು, ಸೊ that is ಏನಾಗಿರ್ತದೆ ಹೇಳ್ರಿ? ಶೂನ್ಯತೆ ಆಗಿರ್ತದೆ. ಸೊ ಹಾಗಾಗಿ ಈ ಒಂದು ಗ್ರಾಫದ ಶೂನ್ಯತೆ ಎಷ್ಟಪ್ಪ ಅಂತ that is 1 ಅಂತಂದು ಹೇಳ್ಬೋದು, ರೈಟ್? ಓಕೆ, ಸಿಂಪಲ್ ಇದೆ. ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವೆರಿ ಇಂಟ್ರೆಸ್ಟಿಂಗ್. ಎಕ್ಸಾಮ್ ಕಾ ಮೇ ಬಿ ಈ ಬಾರಿ ಪಕ್ಕಾ ಏನಾಗ್ತದಪ್ಪ ಅಂದ್ರೆ ಸೊ ಬರ್ಬೋದಾದಂತ ಕ್ವಶನ್ಸ್ ಇದೆ. ಸೊ ಹಾಗಾಗಿ ಸ್ಟಾರ್ ಗಳನ್ನ ಕೊಡ್ತಾ ಇದ್ದೇನೆ, ನೆನ್ಪಿಟ್ಕೋರಿ. ಸೊ ನೋಡಿ, KX ಇದೆ, ಆ y ಈ ಕಡೆ ಬಂದ್ರೆ minus y minus 2 is equal to 0. Then ಈ ಕಡೆ ಆರು ಎಕ್ಸ್ ಟೂ ವೈ ಕಡೆ ಬಂದ್ರೆ ಮೈನಸ್ ಆಗ್ತೈತಿ, ತ್ರೀ ಕಡೆ ಬಂದ್ರೆ ಮೈನಸ್. ಸೊ ಎರಡು ಸಮೀಕರಣ ಇದಾವೆ. ಈ ಸಮೀಕರಣಗಳು ಏನಪ್ಪಾ ಅಂದ್ರೆ ಅನಂತ ಪರಿಹಾರಗಳನ್ನ ಹೊಂದಿವೆ. ಇನ್ಫಿನಿಟಿ ಸೊಲ್ಯೂಷನ್, ಅನಂತ ಪರಿಹಾರ, ಮೆನಿ ಸೊಲ್ಯೂಷನ್ ಅಥವಾ ಇನ್ಫಿನಿಟಿ. ಅನಂತ ಪರಿಹಾರಗಳನ್ನ ಹೊಂದಿದಾವ ಅಂದ್ರೆ ರೇಖೆಗಳು ಪರಸ್ಪರ ಐಕ್ಯವಾಗಿವೆ, ರೇಖೆಗಳು ಪರಸ್ಪರ ಐಕ್ಯವಾಗಿವೆ. ಸೊ ಅವಾಗ a one by a two is equal to ಏನಾಗಿರ್ತದೆ? B one by b two is equal to c one by c two ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಹಾಗಾದ್ರೆ ಇಲ್ಲಿ ನೋಡಿ, ಎ ಒನ್ ಎ ಟು ಗಳನ್ನ ಕಂಪಲ್ಸರಿ ಬರಿಬೇಕಾಗ್ತದೆ. So a one, b one, c one. So ನೋಡಿ, ಇಲ್ಲಿ ಎ ಒನ್ ಅಂದ್ರೆ ಯಾವ್ದಿದೆ? ಕೆ. ಎ ಬಿ ಒನ್ ಅಂದ್ರೆ ಮೈನಸ್ ಒಂದು, ಸಿ ಒನ್ ಅಂದ್ರೆ minus two. Next a two, b two, c two ಎರಡನೇ ಸಮೀಕರಣದಾಗ ಬರಿಬೇಕು. ಎ ಟು ಅಂದ್ರೆ ಆರು, ಬಿ ಟು ಅಂದ್ರೆ ಮೈನಸ್ ಟು, ಸಿ ಟು ಅಂದ್ರೆ ಮೈನಸ್ ತ್ರೀ. ಸೊ ನಮಗೆ ಕೆ ಬೆಲೆ ಬೇಕಾಗಿದೆ. ಕೆ ಎಲ್ಲಿದೆ? ಎ ಒನ್, ಎ ಒನ್ ಅಂದ್ರೆ ಕೆ, ಎ ಟು ಅಂದ್ರೆ ಆರು is equal to b one ಅಂದ್ರೆ ಮೈನಸ್ ಒಂದು, ಬಿ ಟು ಅಂದ್ರೆ ಏನದ? ಮೈನಸ್ ಟು, ಸಾಕಿಷ್ಟೇ. ಸೊ ಇದು ಆರು ಆ ಕಡೆ ಹೋದ್ರೆ ಏನಾಗ್ತದೆ? ಇಂಟು ಆಗ್ತದೆ ರೀ. Minus one into six divide by minus two, minus minus cancel, ಎರಡು ಒಂದ್ಲೆ ಎರಡು ಮೂರ್ಲೆ. ಸೊ ಹಾಗಾಗಿ ಕೆ ನ ವ್ಯಾಲ್ಯೂ ಎಷ್ಟು ಬರ್ತದೆ ಹೇಳ್ರಿ? ಎಸ್, ವೆರಿ ಇಂಟ್ರೆಸ್ಟಿಂಗ್ ಇದೆ, ಆರಾಮಾಗಿ ಬರೆಸ್ಬೋದು. K is equal to three. So ನೋಡಿ, ಅನಂತ ಪರಿಹಾರಗಳಿದ್ದಾಗ ಎಲ್ಲವೂ ಸಹಿತ ಈಕ್ವಲ್ ಇರ್ತಾ ಇದಾವೆ. That is ಅನುಪಾತೀಯ ರೇಷಿಯೋನ ನಾವು ನೋಡ್ತಾ ಇದ್ದಾವೆ. ಅಲ್ಲಿ ಯಾವುದೇ ಪರಿಹಾರ ಅಂದ್ರೆ ಅತಿ ಹೆಚ್ಚು ಪರಿಹಾರ, ಅನೇಕ ಅಪರಿಮಿತ ಪರಿಹಾರಗಳು ಸ್ಥಿರತೆಯನ್ನ ಹೊಂದಿದೆ ಅಂತ ಹೇಳ್ತಾ ಇದ್ದಾವೆ. ಸೊ ರೇಖೆಗಳು ಒಂದರ ಮೇಲೆ ಒಂದ್ ಏನಾಗಿರ್ತಾವು? ಐಕ್ಯ ಆಗಿರ್ತಾ ಇದಾವೆ. That is ಲಕ್ಷಣಗಳು ಅಂತ ನಾವು ಕರಿತಾ ಇದ್ದಾವೆ. ಹೌದಾ? ಎಸ್, ಬನ್ನಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಸೊ ಪಿ ಮೈನಸ್ ಒಂದು, ನೆಕ್ಸ್ಟ್ ಪಿ ಪ್ಲಸ್ ಒಂದು, ಎರಡು ಪಿ ಪ್ಲಸ್ ಮೂರು ಇವು ಸಮಾಂತರ ಶ್ರೇಣಿಯಲ್ಲಿವೆ. ಪಿ ನ ಬೆಲೆ ಕಂಡುಹಿಡಿ ಅಂದ್ರೆ ಹಂಗಾರೆ ಇದು A, so that is A, ಇದು ಬಿ. ಸೊ ಇದು ಸಮಾಂತರ ಮಾಧ್ಯದ ಸೂತ್ರ ಏನ್ ಬರ್ತದೆ? A is equal to A plus B divide by ಏನ್ ಹೇಳ್ರಿ? ಟು. ಸೊ ಎ ಜಾಗದಾಗ ಏನಿದೆ ಹೇಳ್ರಿ? ಪಿ ಪ್ಲಸ್ ಒನ್, ಸ್ಮಾಲ್ ಎದಾಗ ಪಿ ಮೈನಸ್ ಒನ್, ಬಿ ಜಾಗದಾಗ ಎರಡು ಪಿ ಪ್ಲಸ್ ಮೂರು ಡಿವೈಡ್ ಬೈ ಏನ್ ಹೇಳ್ರಿ? ಟು. ಟು ಈ ಕಡೆ ಇಂಟು ಮಾಡ್ರಿ, ಎರಡು ಪಿ ಪ್ಲಸ್ ಎರಡು, ಪಿ ಒಂದ ಎರಡು ಪಿ ಅಂದ್ರೆ ಎಷ್ಟೈತ್ರಿ? ಮೂರು ಪಿ ಮೈನಸ್ ಒಂದು ಪ್ಲಸ್ ಮೂರು ಅಂದ್ರೆ ಎರಡು ಬಂತು. ಹೌದಾ? ಪಿ ಆ ಕಡೆ ಕಳ್ಸ್ರಿ, ಎರಡು ಈ ಕಡೆ ಬರ್ಲಿ, ಎರಡು ಮೈನಸ್ ಎರಡು ಮೂರು ಪಿ, ಈ ಎರಡು ಪಿ ಕಡೆ ಬಂದ್ರೆ ಏನಾಗ್ತದ? ಮೈನಸ್ ಆಗ್ತದ. ಎರಡರ ಎರಡು ಕಳೆದ್ರೆ ಎಷ್ಟು ಹೇಳ್ರಿ? ಜೀರೋ. ಮೂರದ ಎರಡು ಆಯ್ತಂದ್ರೆ ಒಂದು. ಸೊ ಪಿ is equal to ಎಷ್ಟು ಬರ್ತಾ ಹೇಳ್ರಿ? ಜೀರೋ ಬರ್ತಾ ಇದೆ. ಪಿ is equal to ಎಷ್ಟು ಹೇಳ್ರಿ? ಜೀರೋ ಬರ್ತಾ ಇದೆ. ಮೈನಸ್ ಒಂದು ಪ್ಲಸ್ ಒಂದು, ಸೊ ಪ್ಲಸ್ ತ್ರೀ ಬರ್ತಾ ಇದೆ answer, right? So P value ಎಷ್ಟು ಬರ್ತಾ ಹೇಳ್ರಿ? ಸೊ that is zero ಬರ್ತಾ ಇದೆ, ನೆನ್ಪಿಟ್ಟುಕೊರಿ, ರೈಟ್? ಸೊ ಸಿಂಪಲ್ ಇದೆ, ಸಮಾಂತರ ಮಾಧ್ಯದ ಸೂತ್ರವನ್ನು ಹಾಕೋದ್ರ ಮೂಲಕ ಆರಾಮಾಗಿ ಬಿಡಿಸೋದು, ರೈಟ್? ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಸೊ ಬನ್ನಿ, ಎಕ್ಸ್ ಸ್ಕ್ವೇರ್ plus x minus 1 ಇದೆ. ಈ ಬಹುಪದೋಕ್ತಿ ಶೂನ್ಯತೆಗಳು ಅಲ್ಫಾ ಬೀಟಾ ಕೊಟ್ಟಿದ್ದಾರೆ. ಹಾಗಾದ್ರೆ 1 by alpha, 1 by beta ಕೇಳಿದ್ದಾರೆ. ಸೊ ಹಾಗಾದ್ರೆ ಶೂನ್ಯತೆಗಳದ ಎ ಅಂದ್ರೆ ಎಷ್ಟಿದೆ? 1. ಬಿ ಅಂದ್ರೆ that is also 1. C ಅಂದ್ರೆ ಎಷ್ಟಿದೆ? -1 ಇದೆ. ಹೌದಾ? ಸೊ ನಮಗ ಮೊತ್ತ ಕಂಡುಹಿಡ್ಕೊನಪ್ಪಲ್ಲ, ಶೂನ್ಯತೆಗಳ ಮೊತ್ತ ಎಷ್ಟಿದೆ ರೀ? Minus b by a. Minus b ಅಂದ್ರೆ 1, ಎ ಅಂದ್ರೆ ಎಷ್ಟಿದೆ? 1. That is answer ಎಷ್ಟು ಬಂತು? -1. Alpha plus beta. So that is answer. In next ಗುಣಲಬ್ಧ alpha beta is equal to ಏನಿದೆ ಹೇಳ್ರಿ? ಎಸ್, is equal to ಏನಿದೆ? ಸಿ ಬೈ ಎ ಬರ್ತದೆ. Is equal to ಏನ್ ಹೇಳ್ರಿ? C by A, that is formula ಇದೆ. ಅಲ್ಫಾ ಬೀಟಾ ಅಂದ್ರೆ ಎಷ್ಟು? Is equal to C ಅಂದ್ರೆ ಎಷ್ಟಿದೆ? -1 ಇದೆ. ಎ ಅಂದ್ರೆ 1. That is also ಎಷ್ಟು ಬಂತು? -1 ಬಂತು. ಇದೇನ್ ಹೇಳ್ರಿ? ಅಲ್ಫಾ ಮತ್ತು ಬೀಟಾ. ಸೊ ನಮಗೇನು ಕಂಡುಹಿಡಿ ಅಂದರು? 1 by alpha, 1 by beta. So LCM ತೆಗೀರಿ. ಅಲ್ಫಾ ಇಂಟು ಬೀಟಾ ಅಂದ್ರೆ ಏನಾಗ್ತದ? ಅಲ್ಫಾ ಬೀಟಾ ಆಗ್ತೈತಿ. ಬೀಟಾ ಈ ಕಡೆ ಗುಣಾಕಾರ ಆಗ್ತದ, ಅಲ್ಫಾ ಈ ಕಡೆ ಗುಣಾಕಾರ ಆಗ್ತದ. ಸೊ ಮ್ಯಾಗ ನಾವು ಅಲ್ಫಾ ಪ್ಲಸ್ ಬೀಟಾ ಬರಿಬೋದು ಅಥವಾ beta plus alpha, alpha plus beta, that is same. So ಹಾಗಾಗಿ alpha plus beta that is ಎಷ್ಟು ಹೇಳ್ರಿ? -1 ಇದೆ. ಅಲ್ಫಾ ಬೀಟಾ ಅಂದ್ರೆ that is also -1. Minus minus cancel. So answer ಏನ್ ಬರ್ತದ? 1 ಬರ್ತಾ ಇದೆ. 1 by alpha plus 1 by beta, that is answer ಎಷ್ಟು ಹೇಳ್ರಿ? 1 ಬರ್ತಾ ಇದೆ. ಸಿಂಪಲ್ ಇದೆ, ವೆರಿ ಟ್ರಿಕ್ಸ್ ಇದೆ, ಈಸಿ ಆಗಿದೆ. ಎಕ್ಸಾಮ್ಗೆ ಬರ್ಬೋದು, ಅಚ್ಚರೇನಿಲ್ಲ, ರೈಟ್? ಸೊ ಬನ್ನಿ, ಇವತ್ತಿನ ಮತ್ತೊಂದು ಪ್ರಶ್ನೆ, ಮೋಸ್ಟ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ರಶ್ನೆ, most very very important, very very important ಆಗಿರ್ತಕ್ಕಂಥ ಪ್ರಶ್ನೆ. ಮಾರ್ಕ್ಸ್ಗಳನ್ನ ಕೊಟ್ಟಿದ್ದಾರೆ, ಸ್ಟೂಡೆಂಟ್ಸ್ಗಳನ್ನ ಕೊಟ್ಟಿದ್ದಾರೆ. ಕಡಿಮೆ ವಿಧಾನದ ಇದು. 10ಕ್ಕಿಂತ ಕಡಿಮೆ, 20ಕ್ಕಿಂತ ಕಡಿಮೆ, 30ಕ್ಕಿಂತ ಕಡಿಮೆ, 40ಕ್ಕಿಂತ ಕಡಿಮೆ, 50ಕ್ಕಿಂತ ಕಡಿಮೆ, 60ಕ್ಕಿಂತ ಕಡಿಮೆ ಕೊಟ್ಟಿದ್ದಾರೆ. 10ಕ್ಕಿಂತ ಕಡಿಮೆ ಎಷ್ಟಿದ್ದಾರೆ? 3 ಜನ. 20ಕ್ಕಿಂತ ಕಡಿಮೆ 12 ಜನ ಇದ್ದಾರೆ. ಹಿಂಗ ಅರ್ಥ ಕೊಡ್ತಾ ಇದೆ, ರೈಟ್? ಸೊ ಹಾಗಾರ ನಾವೇನ್ ಮಾಡೋಣ ಅಂದ್ರ ಇಲ್ಲೇ ಲೆಕ್ಕವನ್ನ ಏನ್ ಮಾಡೋಣ ಹೇಳ್ರಿ? ಸೊ ಬಿಡಿಸೋಣ. ಎಸ್, ಒಂದೇದ ನೋಡ್ರಿ, ನಾನು ಯಾವ ರೀತಿ ಬರಿತಾ ಇದೀನಿ. 10ಕ್ಕಿಂತ ಕಡಿಮೆ ಅಂದ್ರೆ 0ದಿಂದ 10 ಬೇರೆ ರೀ, ಸಿ I. ಆ ಥರದ ನಮಗೇನು ಕೊಟ್ಟಿದ್ದಾರೆ? CF ಕೊಟ್ಟಿದ್ದಾರೆ, ಸಂಚಿತ ಆವೃತ್ತಿ. ಎಷ್ಟು ಜನ ಇದ್ದಾರೆ? 3 ವಿದ್ಯಾರ್ಥಿಗಳಿದ್ದಾರೆ. ನೆಕ್ಸ್ಟ್ 20ಕ್ಕಿಂತ ಕಡಿಮೆ, ಇವರು 10ಕ್ಕಿಂತ ಹೆಚ್ಚಿರ್ತಾರು, 20ಕ್ಕಿಂತ ಏನಾಗಿರ್ತಾರು? ಕಡಿಮೆ ಇರ್ತಾ ಇದಾರು. ಸೊ ಇವ್ರದ್ದು ಎಷ್ಟಿದೆ ಹೇಳ್ರಿ? That is ಎಷ್ಟು ಕೊಟ್ಟಿದ್ದಾರೆ ಅವರು? 12 ಕೊಟ್ಟಿದ್ದಾರೆ 10ರಿಂದ, ರೈಟ್? ಸೊ ನೆಕ್ಸ್ಟ್ ಎಷ್ಟಿದೆ ಹೇಳ್ರಿ? 20ರಿಂದ 30, 20ರಿಂದ 30, that is 27. Next ಎಷ್ಟಿದೆ ರೀ? 30ರಿಂದ 40, 40ಕ್ಕಿಂತ ಕಡಿಮೆ, that is 57 ಆಗ್ತಾ ಇದೆ. ನೆಕ್ಸ್ಟ್ 50ರಿಂದ, ಸಾರಿ, 40ರಿಂದ 50 ಹೋಗ್ಬೇಕು. 40ರಿಂದ 50, 75 ಇದೆ. ನೆಕ್ಸ್ಟ್ 50ರಿಂದ 60, 80 ಇದೆ, ರೈಟ್? ಓಕೆ, ಇರ್ಲಿ. ನಮಗಿಲ್ಲಿ ಯಾವ್ದು ಕೊಟ್ಟಿಲ್ಲ ಅಂದ್ರೆ ಸೊ that is F ಅನ್ನ ಕೊಟ್ಟಿಲ್ಲ, ಎಫ್ ಅನ್ನ ಕೊಟ್ಟಿಲ್ಲ ನಮಗೆ. ಡೈರೆಕ್ಟ್ ಸಂಚಿತ ಆವೃತ್ತಿಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ 0ದಿಂದ 10 ಎಷ್ಟು ಮಂದಿ ಇದಾರಪ್ಪ ಅಂದ್ರೆ 3, 10ರಿಂದ 20 ಅಂದ್ರೆ 0ದಿಂದ 20ರ ತನಕ ಎಷ್ಟು ಮಂದಿ ಇದಾರಪ್ಪ ಅಂದ್ರೆ 12 ಜನ ಇದಾರ ನನಗಿಲ್ಲಿ, ರೈಟ್? ಸೊ ಹಾಗಾದ್ರೆ ಒಂದನೇದು ಇಲ್ಲಿ ಎಷ್ಟು ಬರ್ತದೆ ಹೇಳ್ರಿ? 3, 3 ಬರ್ಬೇಕಾಗ್ತದೆ, ರೈಟ್? ಸೊ 3 ಬಂತು. ಇನ್ ನೆಕ್ಸ್ಟ್ ಇಲ್ಲಿ ಹಂಗಾರೆ ಇದ್ರಾಗ 12ದಾಗ 3 ಕಳೀರಿ, ಎಷ್ಟು ಬಂತು? 9. 12ರಾಗ 3 ಕಳೀರಿ 9. ಯಾಕ 3 9 ಕೂಡಿಸ್ರೆ 12 ಬರಬೇಕು. ಸಂಚಿತ ಆವೃತ್ತಿ ಮಧ್ಯಾಂಕವನ್ನು ಕಂಡುಹಿಡಿಬೇಕಾದ್ರೆ ಕಮ್ಯುಲೇಟಿವ್ ಫ್ರೀಕ್ವೆನ್ಸಿನ ಕಂಡುಹಿಡಿತಾ ಇದ್ದಾವೆ, ರೈಟ್? ಸೊ 3 9 ಕೂಡಿಸಿದ್ರೆ 12, 12ಕ್ಕೆ ಎಷ್ಟು ಕೂಡಿಸಿದಾಗ 27 ಬರ್ತದೆ? ಸಿಂಪಲ್, 15 ಕೂಡಿಸಿದಾಗ, 12ರಾಗ 15 ಕೂಡಿಸಿದಾಗ 27. ಇನ್ನು 27ರಾಗ ಎಷ್ಟು ಕೂಡಿಸಿದ್ರೆ 57 ಬರ್ತದೆ? ಸಿಂಪಲ್, 30 ಕೂಡಿಸ್ರಿ, ರೈಟ್? ಸೊ ಏನ 57ರಾಗ ಎಷ್ಟು ಕೂಡಿಸಿದ್ರೆ 75 ಬರ್ತದೆ ನೋಡಿ, 57 67 ಒಂದು 18 ಕೂಡಿಸ್ಬೇಕಾಗ್ತದೆ, ರೈಟ್? ಸೊ ನೆಕ್ಸ್ಟ್ 75ರಾಗ ಎಷ್ಟು ಕೂಡಿಸಿದ್ರೆ 80 ಬರ್ತದೆ? That is 5 ಬರ್ತಾ ಇದೆ, ಕ್ಲಿಯರಾ? ಸೊ ನಮಗೆ ಫ್ರೀಕ್ವೆನ್ಸಿ ಸಿಗ್ತದೆ ನೋಡ್ಲಿ. ಇವೆಲ್ಲ ಕೂಡಿಸ್ರಿ, 3 9 12, 12 15 27, 27 ಒಂದು 30 57, ಒಂದು 5 75 80. So total n is equal to ಎಷ್ಟು ಬರ್ತದೆ ಹೇಳ್ರಿ? Yes, n is equal to 80 ಬಂತು. ಹಾಗಾದ್ರೆ n by 2 is equal to 80 divide by, sorry, 80 divide by 2 ಆಗ್ತಾ ಇದೆ. ಸೊ ಆನ್ಸರ್ ಏನ್ ಬರ್ತದೆ? 40 ಬರ್ತಾ ಇದೆ. ಹಾಗಾದ್ರೆ 40 ಸಂಚಿತ ಆವೃತ್ತಿಯಲ್ಲಿ ಎಲ್ಲಿ ಬರ್ತಾ ಇದೆ ಅನ್ನೋದು ಕನ್ಫರ್ಮ್ ಮಾಡ್ಕೋಬೇಕು. ಎಲ್ಲಿ ಬರ್ತಾ ಇದೆ ಅಂದ್ರೆ ಇದರ ಅರ್ಥ ಏನ್ ಹೇಳ್ರಿ? ಎಲ್ಲಿ ಸಿಕ್ಕಾಕೊಂಡೈತಿ? ಇಲ್ಲಿ 1ರಿಂದ 3 ಅದಾವೆ, ಇಲ್ಲಿ 4ರಿಂದ 12, ಇಲ್ಲಿ 13ರಿಂದ 27 ನಂಬರ್ ಈ ತರ ಬರ್ತಾವೆ. ಇದ್ರಾಗ ಎಸ್ 28ರಿಂದ 57, 28ರಿಂದ 57 ಅಂದ್ರೆ ನಮ್ದು ವರ್ಗಾಂತರ ಯಾವ್ದು ಬರ್ತದೆ ಹೇಳ್ರಿ? ಸೊ that is, ಯಾಕ ನಮ್ 40 ಹತ್ರ ಐತಿ ಹೇಳ್ರಿ, 57ದಾಗಿದೆ. ಇದು 57 ಎಲ್ಲಿಂದ ಶುರು ಆಗೈತಿ? ಇಲ್ಲಿ 27 ಕ್ಲೋಸ್ ಆಯ್ತು, ಇಲ್ಲಿ 28ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಇದೇನಾಗಿರ್ತದ? ಫ್ರೀಕ್ವೆನ್ಸಿ ಆಗಿರ್ತಾ ಇದೆ. ಸೊ ನಮಗ್ ಬೇಕಾಗಿರೋ ವರ್ಗಾಂತರ ಯಾವ್ದು ಹೇಳ್ರಿ? 30 40. ನಮ್ದು CI ಯಾವ್ದು ಹೇಳ್ರಿ? 30ರಿಂದ 40. ಸೊ ನೆನ್ಪಿಟ್ಕೋರಿ, ಅವ್ರು ಕೇಳಿದಾರೆ ಅದೇ ವಿತರಣೆಯ ಮಧ್ಯಾಂಕದ ವರ್ಗಾಂತರ ಅಂದ್ರೆ 30ರಿಂದ 40. ಇದ್ರದ್ದು ಮೇಲ್ಮಿತಿ ಕೇಳ್ರೆ 40 ಆಗ್ತೈತಿ, ಕೆಳಮಿತಿ ಕೇಳ್ರೆ 30 ಆಗ್ತಾ ಇದೆ, ಆವೃತ್ತಿ ಕೇಳ್ರೆ ಅಂದ್ರೆ 30 ಬರ್ತಾ ಇದೆ. ಸೊ ನೆನಪಿರ್ಲಿ ನಿಮಗೆ, ರೈಟ್? ಎಸ್, ಹೈಟ್ ಕೇಳ್ರೆ ಅಂದ್ರೆ ಇದ್ರ ಹೈಟ್ ಎಷ್ಟಿದೆ ಹೇಳ್ರಿ? Size, so that is 10 ಇದೆ ಅಂತ ಹೇಳ್ಬೋದು. ಓಕೆ, ಬನ್ನಿ ಮತ್ತೊಂದು ಕೊನೆಯ ಪ್ರಶ್ನೆ ಇದೆ. ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್, ಎ ಅಂದ್ರೆ ಎಷ್ಟು? 1, ಬಿ ಅಂದ್ರೆ ಮೈನಸ್ 5, ಸಿ ಅಂದ್ರೆ 9, ರೈಟ್? ಈ ಸಮೀಕರಣದ ಮೂಲಗಳ ಸ್ವಭಾವವನ್ನ ಕಂಡುಹಿಡಬೇಕಾದ್ರೆ ಶೋಧಕದ ಬೆಲೆ ಕಂಡುಹಿಡಿದ delta is equal to b square minus ಏನ್ ಹೇಳ್ರಿ? 4ac ಬರ್ತಾ ಇದೆ, ರೈಟ್? ಸೊ ಬಿ ಅಂದ್ರೆ ಏನಿದೆ? ಮೈನಸ್ ಐದು ಸ್ಕ್ವೇರ್, ಮೈನಸ್ ಐದು ಸ್ಕ್ವೇರ್.
Minus 4 into A into C ಅಂದ್ರೆ 9. 5 ಸ್ಕ್ವೇರ್ ಅಂದ್ರೆ 25, ಮೈನಸ್ ನಾಲ್ಕೊಂಬತ್ಲೆ ಎಷ್ಟು ಬಂತು? 36 ಬಂತು. 36ದಾಗ 25 ಕಳೀರಿ, 10, 11 ಬಂತು. That is minus 11. Delta ಬೆಲೆ ಏನಾಯ್ತು? ಮೈನಸ್ 11. ಡೆಲ್ಟಾ ಬೆಲೆ ಏನಾಯ್ತು ಹೇಳ್ರಿ? ಸೊನ್ನೆಕ್ಕಿಂತನೂ ಏನಾಯ್ತು? ಹೆಚ್ಚು ಕಡಿಮೆ ಆಯ್ತು. ಸಾರಿ, ಸೊನ್ನೆಕ್ಕಿಂತ ಏನಾಯ್ತು? ಕಡಿಮೆ ಆಯ್ತು. Because minus 11 ಬಂದದ. ಮೈನಸ್ 11 ಬಂದದ. ಇದರ ಅರ್ಥ ಏನ್ ಹೇಳ್ರಿ? ವಾಸ್ತವ ಊಹಾತ್ಮಕ ಮೂಲಗಳು ಅಂತ ನಾವು ಕರಿತಾವ. ಊಹಾತ್ಮಕ ಅಥವಾ ಕಾಲ್ಪನಿಕ ಅಥವಾ ಮೂಲಗಳೇ ಇಲ್ಲ ಅಂತಂದ್ ಹೇಳ್ತಾವ. ಕಾಲ್ಪನಿಕ ಅಥವಾ ಮೂಲಗಳೇ ಇಲ್ಲ ಅಂತಂದ್ ಹೇಳ್ತಾನ. ನೋಡ್ರಿ, ನಿಮ್ಗೆ ಇನ್ನೊಂದು ವಿಶೇಷ ಗೊತ್ತಿರ್ಬೇಕು. B square minus 4AC. So answer ಏನಾದ್ರು ವರ್ಗ ಸಂಖ್ಯೆ ಬಂದಿತ್ತಂದ್ರೆ, ಇದು ಉತ್ತರ ಏನಾದ್ರು ವರ್ಗ ಸಂಖ್ಯೆ ಬಂದಿತ್ತಂದ್ರ ಇದಕ್ಕೆ ಅಪವರ್ತನಗಳು ಇದಾವ ಅಂತಂದ್ ಹೇಳ್ತಾನ. ಇಲ್ಲಿ ವರ್ಗ ಸಂಖ್ಯೆ ಬಂದಿತ್ತಂದ್ರ ಇಲ್ಲಿ ಅಪವರ್ತನಗಳು ಇದಾವೆ. ಇದಕ್ಕೆ ವರ್ಗ ಸಂಖ್ಯೆ ಬರ್ಲಿಲ್ಲ. ವರ್ಗ ಸಂಖ್ಯೆ ಅಂದ್ರೆ 4, 9, 16, 25, 36 ಈ ರೀತಿ ಆನ್ಸರ್ ಇಲ್ಲಿ ಏನಾದ್ರು ಬಂದಿತ್ತಂದ್ರ, ಇದನ್ನ ಬಿಡಿಸ್ಕೋತ ಬಂದಾಗ ವರ್ಗ ಸಂಖ್ಯೆ ಬಂದಿತ್ತಂದ್ರ, ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಇತ್ತಂದ್ರ, ಸೊ they have factors. ಈ ಒಂದು ಸಮೀಕರಣಕ್ಕೆ ಏನಾಗಿರ್ತಾವು? ಫ್ಯಾಕ್ಟರ್ಸ್ ಇರ್ತಾ ಇದಾವೆ. ಇಲ್ಲಿ ವರ್ಗ ಸಂಖ್ಯೆ ಬರ್ಲಿಲ್ಲ ಅಂದ್ರೆ ಅದಕ್ಕೆ ಫ್ಯಾಕ್ಟರ್ಸ್ಗಳು ಇರುವುದಿಲ್ಲ. ನೆನಪಿರ್ಲಿ ನಿಮಗೆ, ರೈಟ್? ಸೊ that is ಇವತ್ತಿನ ಮೋಸ್ಟ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳಿದಾವೆ ಸ್ನೇಹಿತರೆ, ವೆರಿ ಇಂಟ್ರೆಸ್ಟಿಂಗ್ ಇದಾವೆ. ಮತ್ತೆ ಮುಂದಿನ ಭಾಗದಲ್ಲಿ ಮತ್ತೆ ಹೊಸ ಕಾನ್ಸೆಪ್ಟ್ಗಳೊಂದಿಗೆ, ಹೊಸ ಪ್ರಶ್ನೆಗಳೊಂದಿಗೆ, TETಗೆ ಸ್ಟಡಿಗೆ ಯೂಸ್ ಆಗ್ತಕ್ಕಂಥ ಮತ್ತೆ ಹೊಸ ಹೊಸ ಕಾನ್ಸೆಪ್ಟ್ಗಳನ್ನ ಸ್ಟಡಿ ಮಾಡೋಣ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಇದೆ. ಸೊ ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, thank you, thank you one and.